ಪಡಿತರ ಅಕ್ಕಿ ರಾಗಿಯಲ್ಲಿ ಕಲ್ಲು, ಮಣ್ಣು, ಧೂಳು ಮಿಶ್ರಣ ಆಗಿದೆ ಎಂದು ಆರೋಪಿಸಿ ಗ್ರಾಮಸ್ಥರು ನ್ಯಾಯಬೆಲೆ ಅಂಗಡಿ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹಿರೇಕೊಗಲೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಎರಡು ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ಅಕ್ಕಿ ರಾಗಿಯಲ್ಲಿ ಕಲ್ಲು, ಮಣ್ಣು, ಧೂಳು ಮಿಶ್ರಣವಾಗಿದ್ದು ಊಟಕ್ಕೆ ಯೋಗ್ಯವಾಗಿರದೆ ಪ್ರಾಣಿ ಪಕ್ಷಿಗಳು ಕೂಡ ತಿನ್ನಲು ಆಗದಂತಹ ಪರಿಸ್ಥಿತಿ ಇದ್ದು, ಒಂದು ವೇಳೆ ಊಟ ಮಾಡಿದರೆ ಆಸ್ಪತ್ರೆ ಸೇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಸರ್ಕಾರ ಬಡವರಿಗೆ ಉಚಿತವಾಗಿ ಅಕ್ಕಿ ರಾಗಿಯನ್ನು ನೀಡುತ್ತಿದ್ದು, ಅಕ್ಕಿ ಹಾಗೂ ರಾಗಿಯಲ್ಲಿ ಬರೀ ಕಲ್ಲು ಮಣ್ಣು ಇದ್ದು, ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗುಣಮಟ್ಟದ ಅಕ್ಕಿ ರಾಗಿ ವಿತರಣೆ ಮಾಡಲು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದರು.
ಧೂಳು ಮಣ್ಣು ನೋಡಿ. ಹಿರೇಕೊಗಲೂರು ಸೊಸೈಟಿ ಬಂದಂಥ ರಾಗಿ. ಆಲ್ರೆಡಿ ರೈತ ಜನಗಳಿಗೆ ಅಕ್ಕಿ ಗೋಧಿ ಕೂಡ ಅಲ್ಲಿ ಅಕ್ಕಿ ರಾಗಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಕನಿಷ್ಠ ಒಬ್ಬ ಮನುಷ್ಯನಿಗೆ 3 kg ರಾಗಿ, 7 kg ಅಕ್ಕಿ ಕೊಡ್ತಾ ಇದ್ದಾರೆ. ಆ ರಾಗಿಗೆ ಕನಿಷ್ಠ 1.5 kg ಮಣ್ಣು ಐತೆ, 1.5 kg ರಾಗಿ ಕೊಡ್ತಾ ಇದ್ದಾರೆ. ಬಡವರು ಯಾವ ರೀತಿ ಉಣ್ಬೇಕು ಗೊತ್ತಾಗ್ತಾ ಇಲ್ಲ. ಈ ಸರ್ಕಾರ ಕೊಡ್ತಾ ಇರೋದು ಮಣ್ಣು, ಅಕ್ಕಿನೋ ರಾಗಿನೋ ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲ ರೈತ ಜನಗಳಿಗೆ ಉಚಿತವಾಗಿ ಅಕ್ಕಿ ಕೊಡ್ತೀವಿ, ರಾಗಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಲ್ಲು ಮಣ್ಣು ತಿನ್ಸಕತ್ತಿದ್ದಾರೆ. ಈ ಸರ್ಕಾರ ಈ ಕೂಡಲೇ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳು, ತಹಶೀಲ್ದಾರ್ಗಳು ನೋಡಿ ಆ ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗಿ ಯಾವ ಥರ ಇದನ್ನ ರಾಗಿ, ಜೋಳ, ರಾಗಿ, ಅಕ್ಕಿಗಳನ್ನು ಕೊಡ್ತಿದಾರೆ ಅಂತ ಪರಿಶೀಲನೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕೆಂದು ತಮ್ಮಲ್ಲಿ ಒತ್ತಾಯಿಸುತ್ತೇವೆ. ಏನಂತಾರೆ ಸರ್?
ಹಾಂ, ಹೇಳಿದ್ವಿ ನಮಗೂ ವ್ಯಾಗಿನಿಂದ ಇದೇ ಬರುತ್ತೆ ಅಂತ.
ಹಾಂ ಸರ್, ಹೇಗಿಂದ ಬರುತ್ತಂದ್ರೆ ಒಂದು ಮುಕ್ಕಾಲು ಭಾಗ ಅದರಲ್ಲಿ ಮಣ್ಣು ಬರ್ತೈತೆ, ಕಾಲು ಭಾಗ ರಾಗಿ ಬರ್ತೈತೆ. ಮತ್ತು ರೈತರು ಉಣ್ಣೋದು ಯಾವ ಥರ? ಇದನ್ನು ನೀವು ಅವ್ರಿಗೆ ಯಾವ ಥರ ಕ್ರಮ ಜರುಗಿಸೋಕ್ಕೆ ವ್ಯವಸ್ಥೆ ಮಾಡಿರಿ? ಜನಗಳು ನಮ್ಮ ಗುದ್ದಾಡ್ತಾರೆ ಬಂದು ನಾವು ಹೆಂಗೆ ಕೊಡೋದು ಅಂತ ಹೇಳಿದ್ದೀರಾ?
ಅದನ್ನು ಪ್ರತಿ ಸರಿನೂ ಹೇಳಿದ್ವಿ.
ಹಾಂ
ಅಕ್ಕಿ ಲಾಸ್ಟಿಗೆ ಮಿಕ್ಸಿದ ಒಂದು ಚೀಲನೂ ಕಳಿಸ್ತಾರೆ, ಆ ಥರದ್ದು ಬರುತ್ತೆ.
ಹಾಂ
ಹೇಳ್ತೀವಿ ಹಾಕ್ಬೇಡ್ರಿ, ನಮಗೆ ಜನ ತೊಂದರೆ ಮಾಡ್ತಾರೆ ಅಂತ.
ಹಾಂ
ಆದರೂ ವ್ಯಾಗಿನ ಬರ್ತಪ್ಪ, ಎಲ್ಲರಿಗೂ 5 ಚೀಲ 10 ಚೀಲ ಹಾಕಿ ಕಳಿಸ್ತೀವಿ ಅಂತ ಅಂತಾರೆ.
ಹೌದು ಸರ್. ಆಲ್ರೆಡಿ ಏನು ಎಲ್ಲ ಸೊಸೈಟಿಗಳಿಗೆ ಬರುವಂಥ ರಾಗಿಯಲ್ಲಿ ಅತಿ ಹೆಚ್ಚು ಮಣ್ಣು ಮಿಕ್ಸ್ ಬರ್ತಾ ಇದ್ದಾವೆ. ಆಲ್ರೆಡಿ ತಾಲೂಕು ಆಡಳಿತ, ತಹಶೀಲ್ದಾರು ಯಾವ ರೀತಿ ಜನಗಳಿಗೆ ಫುಡ್ಡನ್ನು ವಿತರಣೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಮುಂಬರುವ ದಿನಗಳಲ್ಲಿ ಇಡೀ ತಾಲೂಕು ಆಫೀಸ್ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ. ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ತಕ್ಷಣ ಏನು ಫುಡ್ಡು ಎಲ್ಲ ಕಡೆ ಅಕ್ಕಿ ರಾಗಿ ವಿತ್ತು ವಿತರಣೆಗಳನ್ನು ಸೊಸೈಟಿಗಳಿಗೆ ವಿತರಣೆ ಮಾಡಿದ್ದಾರೆ, ಅವನ್ನ ಕೂಡಲೇ ಪರಿಗಣಿಸಬೇಕು, ಅವನ್ನ ಪರಿಶೀಲನೆ ಮಾಡಬೇಕು. ಅವ್ರು ಯಾರು ಈ ರೀತಿ ಮಣ್ಣು, ಕಲ್ಲು, ಆಮ್ಯಾಗ ಅಕ್ಕಿಗಳನ್ನು ಇದೇ ರೀತಿ ಕಳಪೆ ಜನಗಳು ಯಾವ ರೀತಿ ಊಟ ಮಾಡಿ ಜೀವನ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ಜನಗಳಿಗೆ ಅನ್ನ ಕೊಡ್ತಾ ಇದಾರೋ, ವಿಷ ಕೊಡ್ತಾ ಇದಾರೋ, ಮಣ್ಣು ಕೊಡ್ತಾ ಇದಾರೋ ನಮಗೆ ಗೊತ್ತಿಲ್ಲ. ಇದನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಇಲ್ಲಾಂದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತೆ. ಚನ್ನಗಿರಿ ತಹಶೀಲ್ದಾರ್ ನಾಗರಾಜ್ ಸರ್ ಅವ್ರ ಮೂಲಕವಾಗಿ ನಾನು ಕೇಳ್ಕೊಳ್ತೇನೆ. ಹೇಳಿ ಹೊರಕ್ಕೆ ಕೇಳ್ದು ಅಷ್ಟು ಓಪನ್ ಮಾಡೋಣ. ಚೀಲಗಳು ಇಳ್ಕೋಬೇಕಾ?
ಹಂಗೆ ನೆಟ್ಟು ಬಾಯಿ ಕಟ್ಟೋದು ಬೇಡ, ಇದು ಇಲ್ಲ.
ಚೀಲ ಓಪನ್ ಮಾಡು, ಓಪನ್ ಮಾಡು. ಎಷ್ಟು ಮಣ್ಣು ಐತೆ ಅಂತ ಗೊತ್ತಾಗಬೇಕಲ್ಲ ರಾಗಿಗಳು ಯಾವ ಚೀಲ.
ಆ ಕಡೆ ಈ ಕಡೆ ಮಗ್ಲಿಗೆ
ಮಕ್ಳು ಇಟ್ಟಲ್ಲ ಓಪನ್ ಮಾಡು.
ಇಂಥವು ಬಂದರೆ ಯಾವ ಡ್ರಮ್ಗೆ ಹಾಕ್ಬೇಡ. ಹ್ಞೂ, ಕಸ ಬೇಕು, ಬ್ಯಾಡ ಬಿಡೋದು ಕಸ.
ಬಿಚ್ಚು ಬಿಚ್ಚು ಚೀಲ ಬಿಚ್ಚು, ಎಲ್ಲ ಊರಕ್ಕೆ ಹೋಗಿ ಚೀಲ ಬಿಚ್ಚು ಓಪನ್ ಮಾಡಿಬಿಡು. ನಾಳೆ ಬಂದು ಓಸು ಸುರಿಸ್ತಾನೆ ಅವನ್ನ. ಆ ಓಸು ಸುರಿದು ನೆಲದಾಗೆ ಅವು ಕ್ಲೀನ್ ಮಾಡಲಿ, ಎಷ್ಟು ಮಣ್ಣು ಬರುತ್ತೆ ಎಷ್ಟು ಇದು ಐತೆ ಅಂತಂದು.
ಅಲ್ಲ, ನೀನೇ ಒಯ್ತೀಯ ಪ್ರತಿ ತಿಂಗಳು.
ಇಲ್ಲ ಆಯಿತು, ಒಯ್ಯೋದಾತಲ್ಲ.
ಇಂಥ ಡ್ಯಾಮೇಜ್ ಏನಾದ್ರು ಒಯ್ತೀಯ? ಇಲ್ಲ. ಹಾಂ,
ಆಯ್ತು ಆಯ್ತು, ಈಗ ನೋಡೋಣ. ಈಗ ತರೋಣ, ಎಳ್ಕೊಂಬರೋಣ, ಒಳಗೆ ಒಳಗೆ ಎಳ್ಕೊಂಬರೋಣ.
ಈಗ ಸ್ವಲ್ಪ ಹೊಡಿಯಪ್ಪ,
ಎಳ್ಕೊಂಬ ಎಳ್ಕೊಂಬ ಎಳ್ಕೊಂಬ, ಯಾವ ಮಣ್ಣದ ನೋಡಿ.
ಈ ಕಡೆ ಕೊಡಿ, ಮೋಟ್ರಲ್ಲಿ ಕೊಡಬೇಡ. ಇದು ಹೊಡಿ. ಲಾಸ್ಟಿಗೆ ರಾಗಿ ಲೋಡ್ ಬಂತಲ್ಲ, ಅದ್ರಾಗ ಹಾಕ್ಬಿಟ್ಟವ್. ನಾವು ಬೇಡ ಅಂತ ಗುದ್ದಾಡಿದೆ.
ಹಾಂ,
ಜನ ಉಗಿತಾರಪ್ಪ ನಮಗೆ.
ಈ ಡ್ರಮ್ನೇ ಸುರಿದ್ರೆ ಅವೆಲ್ಲ ತೆಗೀರಿ ಅವನ್ನ.
ಹಾಂ ಹಾಂ, ಇಲ್ಲ ತೆಗೀತದೆ ತೆಗಿತದೆ.
ಡ್ರಮ್ನೇ ಸುರಿದಿರಲ್ಲ ಅವೆಲ್ಲ ಅಷ್ಟು ತೆಗೀರಿ. ಆ ಚೀಲ ಹೇಳ್ಕೊಂಬರೋಣ, ಯಾವ ಡ್ಯಾಮೇಜ್ ಅದ ನೋಡು.
ಯಾಕ
ಹಾಂ, ಅದು ಅಷ್ಟು ಅದು ಮಣ್ಣೆ ಒಲೆ ಎಷ್ಟದ ಅವನ್ನ ಹೇಳ್ಕ ಅಷ್ಟು ಹೇಳಿ ಸುಮ್ಮನೆ. ಈಗ ನಾನು ಹೇಳ್ದನ್ ಗೊತ್ತಾ, ಯಾವ ಕೂಡ ಮಣ್ಣು ಅವು ಕೊಡ್ಬೇಡ ರೈತರಿಗೆ. ಇದು ಹೇಳ್ಕ ಇವೆಲ್ಲ ಹೇಳ್ಕ ಅಷ್ಟು ನೋಡು, ಮಣ್ಣು ಅದು ನೋಡ್ಕೆ ಅದು ಸುಮ್ಮನೆ.
ಅಲ್ಲ
ನೀನು ಈಗ ಜನಗಳು ಉಣ್ಣೋದು
ಕೊಡಲ್ಲ, ಮಣ್ಣ ಕೊಡೋದಿಲ್ಲ.
ಹೇಳ್ಕ ಹೊಸ ಹೊರಗೆ ಕೇಳಿ ಬಿಟ್ಬಿಡು. ಮತ್ತೆ ಇವ ಬಾರ್ದವು ಎಷ್ಟು ಚೀಲ ಬಂದು ಅವ್ರು ಹೇಳ್ದು ಎರಡು ಚೀಲ ಅಂದ್ಬಾರ್ದು. ಎರಡು ಚೀಲ ಬಂದ್ರೆ ನಾನು ಯಾಕೆ ಮಾಡೋಕೋನ?
ಇವೇ ಇನ್ನೇನಲ್ಲ.
ಬಿಚ್ಚ ಹೊಸ ಬಿಚ್ಚ ಹೇಳಿ ಅಲ್ಲಿಗೆ ನೋಡೋಣ. ಯಾವ ಬಿಚ್ಚ ಚೀಲಗಳು ಇನ್ನೂ ಬಟ್ ಫೋನ್ ಮಾಡ್ತೀವಿ ಅವ್ರಿಗೆ, ಮಾಡ್ಬೇಕಾ? ನಿನಗೆ ಅನುಮಾನ ಇದ್ರೆ ಮಾಡ್ಬೇಕಪ್ಪ ಮಾತಾಡ್ತೀನಿ. ನಿನಗೆ ಹೇಳ್ದೆ ಇವನೇನು ಮಾಡೋದಾದ್ರೆ ಹೊಸ ಹೇಳಿ ಅವ್ರು ಯಾಕಂದ್ರೆ ರಾಗಿ ಡ್ಯಾಮೇಜ್ ಅದ ಅಂತ ತೋಡ್ ನೋಡ್ಬೇಕಲ್ಲ ಅವ್ರು ಬಂದು ಅಲ್ಲಿ ಹೇಳೋಣ.
ಎಲ್ಲಿಗೆ ಎಲ್ಲಿಗೆ ಇರಲಿ ಬಿಡು, ಅಲ್ಲಿಗೆ ಇಲ್ಲೇ ಇಲ್ಲೇ ನೋಡ್ಕೊಂಡು ಹೋಗ್ಲಿ ಅದ್ರಾಗೆ. ಹಾಂ,
ಮತ್ತೆ ಇವನು ಓಪನಾರ ಮಾಡ್ಸು ಚೀಲನ,
ಬಾರಪ್ಪ, ಇದು ಓಪನ್ ಮಾಡಬಾರ, ಬ್ಲಡ್ ತಗೊಂಬಾರ.
ಓಸ್ ಓಪನ್ ಮಾಡ್ಸು. ಏ ಚೀಲ ನನಗೆ ಡ್ಯಾಮೇಜ್ ಬಂದವು ಅಂತ ಬೇಕಲ್ಲ, ಎರಡು ಚೀಲ ಬಂದ ಒಂದು ಚೀಲ ಬಂದವ ಅಂತ ಹೇಳ್ತಾರೆ ಅವರು.
ತಗೋಣ. ಏ
ಒಮ್ಮೆ ಟೈಮ್ನಾಗ ಬಂದ ಕುಮಾರಣ್ಣ.
ಬಾಯ್ ಬಾಯ್, ಓಪನ್ ಮಾಡೋದನ್ನ.
ಯಾವ ಒಳ್ಳೆ ರಾಗಿ ಕಳಿಸಿದ್ದಾರೆ, ಯಾವ ಕಲ್ಲು ಮಣ್ಣು ಅದಾವ ಅಂತ ಅದು ಬೇಕಲ್ಲ. ಎಷ್ಟು ಚೀಲ ಕಳಿಸಿ, ಎಷ್ಟು ಚೀಲ ಅದಾವಣ್ಣ ರಾಗಿ? ಖಾಲಿ ಅಷ್ಟು ಅಂತವೇನು
ಹ್ಞೂ.
ಅದಾವ? ಒಳಗೆ ಎಷ್ಟು ಅದಾವೆ?
ಈಗ ನೋಡಪ್ಪ, ಏನು ಏನು
ಬಿಡು ಬಿಡು ನೋಡೋಣ ಬಿಡು. ಹಾಕು ಲೈಟ್ ಹಾಕು.
ಅದೊಂದು ಕೊಯ್ ಅದೊಂದು.
ಇದು ಮಣ್ಣ. ಹ್ಞೂ. ಶಿವ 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 ಶಿವ. ಏನಪ್ಪ ಇದು? ಒಂದು ಚೀಲಕ್ಕೆ ಚೀಲ ಓಟ್ರು ನೋಡಪ್ಪ, ಹೊಡ್ಕಂದ್ರಾಗಿ ಮಣ್ಣು. ಹ್ಞೂ, ಅದು ಐತೆ, ಅದು ಅದು ಇರಲಿ ಒಂದು ಸ್ವಲ್ಪ ಹೆಂಗೆ ರೈತರು ಉಣ್ತಾರೆ ಅಂತ. ಇದು ನೋಡ್ರಿ ಇದು. ಹಾಂ ನೋಡಪ್ಪ ಇದು.
ಎಲ್ಲ ಇದು ಸಾಕ ಇದಾಕಿ ಇಟ್ಟದ್ದೆ ಬೇಡ.
ಮತ್ತು ತಗೊಂಡಾಗ ಈಗ ಅವ್ರು ಏನು ಉಣ್ತಾರೆ? ಈಗ ಕೊಟ್ಟರು ನಮಗೆ ರಾಗಿ ಕೊಟ್ಟರೆ ಅನ್ನಂಗಾಗತ್ತೆ. ತಗೊಂಡು ಪಾಪ 3 kg ರಾಗಿ ತಗೊಂಡು ಅದ್ರಾಗ 1.5 kg ಮಣ್ಣು ಹಾಕಿ ಉಳ್ದಾಗ ಕೋಳಿಗೆ ಹಾಕ್ಬೇಕಾಗತ್ತೆ ಆರಿಸಿ. ಹಾಂ,
ಅವು ಪರವಾಗಿಲ್ಲ.
ಒಂಚೂರು ಉತ್ತಮ.
ಇದು ಐತಲ್ಲಣ್ಣ, ಇದೋಡು ಅಯ್ಯೋ ಸಾಲ್ದಲ್ಲಣ್ಣ,
ಹ್ಞೂ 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 ಹ್ಞೂ
ಏನ
ಯಾವ ಉತ್ತಮಣ್ಣ ಇದೋಡು.
ಹ್ಞೂ ಹ್ಞೂ.
ಇದಷ್ಟು ಅದೇ ಮಣ್ಣೀಗ. ಹಾಂ
ಏ ಇಂಥವು ಯಾವ ಸುರಿಯಕ್ಕೆ ಹೋಗ್ಬೇಡ, ಇರಲಿ.
ಹಾಂ.
ಹ್ಞೂ, 3 ಚೀಲ ಎಷ್ಟದಪ್ಪ? ಮತ್ತು ಒಳಗಿರ್ದ ರಾಗಿ ಒಳಗದವ?
ಏನು
ರಾಗಿ ಚೀಲಗಳು, ರಾಗಿ ಚೀಲ ಟೋಟಲ್ ಎಷ್ಟದ ನಿಂತಾಗ ಈಗ?
ಒಳಗದಾವಂತ.
ಇದು ಇಲ್ಲಿ, ಇದು ನೋಡು ಇಲ್ಲಿ.
ಎಷ್ಟು ಚೀಲ ಅದಾವೆ?
ಅವು ಸಹ ಈಗ ಬಿಚ್ಚಕ್ಕಾಗಲ್ಲ ಈಗ. ಹಾಂ,
ಬಿಚ್ಚಕ್ಕಾಗಲ್ಲ ಅಂತಲ್ಲ, ನೀನು ಕೊಡೋದು ಮತ್ತದು ರೈತರಿಗೆ ಅವ್ನು ಎಷ್ಟು ಚೀಲ ಈಗ ಕಳಿಸಿದ್ರಂತ ಬೇಕಲ್ಲ. ನಿಮ್ಮ ತಾಲೂಕು ಆಫೀಸಿಂದ ನಿಮಗೆ ಫುಡ್ ವಿತರಣೆ ಮಾಡಿದಾರಲ್ಲ ರಾಗಿನ, ಎಷ್ಟು ಚೀಲ ಏನು ಸರ್ ನಾವು?
ಎಣಿಸಿ ಎಣಿಸಿ ಎಣಿಸಲ್ಲ.
1 2 3 4 5 6 7 8 9 10.